Navaratri 5ನೇ ದಿವಸವಾದ ಇವತ್ತು ನಾನು ಬಾಳೆಹಣ್ಣು ಉಪಯೋಗಿಸಿ ನಾನು ಪ್ರಸಾದ ಮಾಡ್ತಾ ಇದ್ದೀನಿ. ಮೊದಲಿಗೆ welcome back to my channel. ಹಾಗಿದ್ರೆ ಬನ್ನಿ, ಇವತ್ತು ಸಿಂಪಲ್ ಆಗಿ ಕ್ವಿಕ್ ಆಗಿ ಮಕ್ಕಳು ಸಹ ಮಾಡ್ಬೋದು ಈ ಪ್ರಸಾದನ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಅವಲಕ್ಕಿನ ಒಂದು 2-3 ಸತಿ ತೊಳೆದ್ಬಿಟ್ಟು ಅದನ್ನ ಹಾಗೆ ಇಟ್ಕೊಂಡಿದ್ದೀನಿ. ನೆನೆಸೋದೆಲ್ಲ ಏನು ಬೇಡ. ನೋಡಿ, ಈ ರೀತಿ ತೊಳೆದು ಎತ್ತಿಟ್ಟಿದ್ದೀನಿ. ಈಗ ನಾನು ಒಂದೆರಡು ಆಗುವಷ್ಟು ಏಲಕ್ಕಿ ಬಾಳೆಹಣ್ಣ ಸಣ್ಣ ಸಣ್ಣಕ್ಕೆ ಈ ರೀತಿಯಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ನಾವು ಆಗಲೇ ತೊಳೆದು ಎತ್ತಿಟ್ಕೊಂಡಿದ್ವಲ್ಲ ಅವಲಕ್ಕಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಫ್ರೆಶ್ ಆಗಿ ತುರಿದಿರೋಂಥ ಕಾಯಿ ತುರಿ, ಒಂದು ಸ್ವಲ್ಪ ಆಗುವಷ್ಟು ಏಲಕ್ಕಿ, ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ರೆಡಿ ಆಗುತ್ತೆ ಬಾಳೆಹಣ್ಣಿನ ರಸಾಯನ. ತುಂಬ ಕ್ವಿಕ್ಕಾಗಿ ಮಾಡ್ಬೋದು, ಮಕ್ಕಳು ಸಹ ಮಾಡ್ಬೋದು ಈ ರಸಾಯನನ. ಈ ನವರಾತ್ರಿಲಿ ನೀವು ಒಂದು ದಿವಸ ಈ ರಸಾಯನ ಪ್ರಸಾದ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.